ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಆರಾಮಾಗಿದ್ದೀವಿ. ಗಡಿಬಿಡಿ ಗಡಿಬಿಡಿ ಮಾಡ್ಕೋತಾ ಏನೇನು ಮನೆ ಕೆಲಸ ಮಾಡ್ತಾ ಇದ್ದೀನಿ, ಇವತ್ತೇನು ಮಾಡಾಕಿದ್ದೀನಿ ನೋಡಿ ಬರೋಣ ಬರ್ರಿ ಎಲ್ಲರೂ ನನ್ನ ಜೊತೆ. ನೋಡು, ಪಕ್ಷಿಗಳು ಬಂದು ಹಿಂಗೆ ಹೂಗಳಿಗಿಂದ ಇದನ್ನು ತಿಂತಾ ಇದ್ದಾವೆ ನೋಡಿ. ಜೋರಾಗಿ ಮಾತಾಡಿದ್ರೆ ಇದು ಮಾಡ್ತದಂತ ಹೇಳಿ ಜೋರಾಗಿ ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ನೋಡಿ, ಹಿಂಗೆ ಪಕ್ಷಿ ಹಿಂಗೆ ತಿನ್ನತ್ತದ ನೋಡಿ. ಎಷ್ಟು ಸಣ್ಣದದ ನೋಡ್ರಿ, ಅದ ಕಾಣಿಸ್ತಾ ಇದೆ ನಿಮಗೆ? ಇಲ್ಲಿ ನೋಡಿ. ಆಮೇಲೆ ಇಲ್ಲಿ ಒಂದು ಸಣ್ಣ ಕಾಣಿಸ್ತಾ ಇದೆ ನೋಡಿ, ಎಲೆ ಮೇಲೆ ಕೂತದ. ಅಲ್ಲಿ ಇಲ್ಲಿ ಹಾಕ್ತಾ ಇದೆ. ನಾವು ಹೋದೆ ಅಂದ್ರೆ ಹೋಗೇ ಬಿಡ್ತದ. ಇಲ್ಲಿ ಹೂ ಮೇಲೆ ಕೂತೈತೆ ನೋಡಿ ಇಲ್ಲೆಲ್ಲ. ಭಾಳ ದಿನದ ನಂತರ ನಮ್ಮ ಗಾರ್ಡನ್ ಬಂದೆ ನಾನು. ಇಲ್ಲಿ ಗಾರ್ಡನ್ ಕಡೆ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಪಕ್ಷಿಗಳದ್ದು ಆವಾಜ್, ಎಷ್ಟೋ ದಿನದ ನಂತರ ನಾನು ಪಕ್ಷಿಗಳ ಆವಾಜ್ ಕೇಳ್ತಾ ಇದ್ದೀನಿ. ಪಕ್ಷಿಗಳ ಜೊತೆ ಮಾತಾಡೋಣ ಅಂತ ಬಂದೆ. ಇಲ್ಲಿ ಸ್ಕ್ವಿರಲ್ ಬಂದಿತ್ತು. ಎಲ್ಲೋ ಎಲ್ಲಿ ಕೂತದ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಮೇಲೆ ಅಲ್ಲಿ ಬರ್ಡ್ ಅದಾವ ನೋಡ್ರಿ, ಕಾಣಿಸ್ತಾ ಇದೆ ನಿಮ್ಗೆ ಗೊತ್ತಿಲ್ಲ. ಭಾಳ ಸಣ್ಣ ಸಣ್ಣ ಬರ್ಡ್ ಅದಾವ. ಆಮೇಲೆ ಇಲ್ಲಿ ಪೇರು ಗಿಡ ಒಳಗೆ ಸ್ಕ್ವಿರಲ್ ಬಂದ ಪೇರುವನ್ನು, ಅದೇನೋ ಪೇರು, ಕಚ್ಚಾ ಪೇರುನ ತಿಂತಾ ಇದೆ, ಗೊತ್ತಿಲ್ಲ. ಇಲ್ಲೆಲ್ಲ ಆಟ ಮಾಡ್ತಾ ಇದೆ ನೋಡಿ ಬಂದು ಬಂದು. ಆಮೇಲೆ ಮಾವಿನಕಾಯಿ ಇದ್ದಾಗ ಮಾವಿನ ಹಣ್ಣು, ಹಣ್ಣಾದಾಗ ಮಾವಿನ ಹಣ್ಣು ತಿಂತಾ ಇತ್ತು. ಈಗ ಎಲ್ಲಿ ಹೋಯ್ತೋ ಏನೋ. ವಿಡಿಯೋ ಮಾಡ್ಕೊಳಕ್ಕೆ ಬಂದಮೇಲೆ ಎಲ್ಲಿ ಹೋಗ್ತದೆ ಏನು ಗೊತ್ತಾಗಲ್ಲ. ಮೊದಲು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇರ್ತದೆ. ನಿಮ್ಗೆ ತೋರ್ಸೋಣ ಯಾವ ರೀತಿ ಆಟ ಆಡತ್ತದ ಅಂತ ಬಂದಿರ್ತೀನಿ. ಇಲ್ಲಿ ವಿಡಿಯೋ ಮಾಡ್ಕೋತಾ ಮಾಡೋಕೆ ಸ್ಟಾರ್ಟ್ ಮಾಡಿರ್ತೀನಿ. ಮತ್ತು ಹೆಂಗೆ ಗೊತ್ತಾಗ್ತದೆ ಗೊತ್ತಿಲ್ಲ ಅದಕ್ಕೆ. ಏಕ್ದಮ್ ಎಲ್ಲೋ ಹೋಗ್ಬಿಟ್ಟು ನೋಡಿ, ಎರಡು ಅದಾವ. ಇನ್ನೊಂದು ಸಾರಿ ಅಡುಗೆ ಮನೆ ಇದು ನಮ್ಮ ಮನೆ ಇದು ಜಾಳ್ಗೆ ಇದೆಯಲ್ಲ, ಸೊಳ್ಳೆ ಅದು ಬಾಗ್ಲದ ಮೇಲೆ ಬಂದು ಒಮ್ಮೊಮ್ಮೆ ಆಟ ಆಡ್ತಾ ಇರ್ತದ. ಮೊಬೈಲ್ ತೊಗೊಂಡು ಬರೋ ಮಟ ಅಂತಂದ್ರೆ ಹೋಗಿರ್ತದ. ಎಲ್ಲಿ ಹೋಗಿರ್ತದ ಗೊತ್ತಿಲ್ಲ. ಮತ್ತೆ ಹೋಗೋಣ. ಪಕ್ಷಿ ಅಂತೂ ಭಾಳ ಆವಾಜ್ ಮಾಡ್ತಾ ಇದಾವ. ನೋಡಿ, ಬಿಳಿ ಹೂವು, ಬಿಳಿ ಹೂ ಇದೆ ಅಲ್ಲಿ. ಬಿಳಿ ಹೂ ಕಡೆ ಬಂದು ಬಂದ ಪಕ್ಷಿ ಹೋಗ್ತಾ ಇದೆ ನೋಡಿ. ಇಲ್ಲಿ ಚೆನ್ನಾಗಿ ಕಾಣಿಸ್ತಾ ಇದೆ ಹೂವು. ಇಲ್ಲಿ ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಚಿಕ್ಕುನು ಆಗ್ತಾ ಇದಾವ, ಒಂದೊಂದು ಕಾಣಿಸ್ತಾ ಇದಾವ ಚಿಕ್ಕು. ಚಿಕ್ಕುನು ತಿನ್ನಕ್ಕೆ ಬರ್ತಿರ್ಬೇಕು ಸ್ಕ್ವಿರಲ್ ಮೋಸ್ಟ್ಲಿ. ಅಳಿಲ್ ಬರ್ತದ, ಅದು ಭಾಳ ಚೆನ್ನಾಗಿ ಆಟ ಆಡ್ತದಪ್ಪ. ನಂಗೆ ನೋಡಾಕ ಎಷ್ಟು ಖುಷಿ ಅನಿಸ್ತೈತೆ ಅಳಿಲ. ಬರೀಗ ಆಮೇಲೆ ಬಂದ್ಮೇಲೆ ನೋಡೋಣ ಮತ್ತೆ ಎಲ್ಲಿ ಅದ. ಈಗ ಏನು ಕಾಣಿಸ್ತಾನೆ ಇಲ್ಲ. ಇಲ್ಲಿ ನೋಡಿ, ನಾನು ಪಿಕ್ಚರ್ ನೋಡ್ಕೋತ ಇಲ್ಲಿ ನೋಡಿ, ಇದು ಪ್ರೇಮ್ ಗ್ರಂಥ ಇದೆ ಪಿಕ್ಚರ್. ಆ ಪ್ರೇಮ್ ಗ್ರಂಥ ಪಿಕ್ಚರ್ ನೋಡ್ಕೊಂತ ಇಲ್ಲಿ ನೋಡಿ ಯಾವ ರೀತಿ ಮಕ್ಕಳು ನನಗೆ ಇಲ್ಲಿ ಅಡ್ಗೆ ಮನೆ ಒಳಗೆ ಇಟ್ಕೊಳಕ ಇಲ್ಲೆಲ್ಲ ಸ್ಟ್ಯಾಂಡ್ ಮಾಡಿ, ಅದು ಮೊಬೈಲಿಗೆ ಯಾವ ರೀತಿ ಸ್ಟ್ಯಾಂಡ್ ಇದ್ದಿದ್ದು ಮೊಬೈಲ್ ಕವರ್ ತಗೊಂಡಿದ್ದಾರೆ ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಅಡ್ಗೆ ಮನೆ ಒಳಗೆ ಇಲ್ಲಿ ಮೊಬೈಲ್ ಇಟ್ಕೋತಿದ್ದೆ. ನನಗೆ ಏನೋ ಹಾಡ ಅಂದ್ರೆ ಭಾಳ ಇಷ್ಟ. ಆಮೇಲೆ ನಾನು ಕೆಲಸ ಮಾಡ್ಕೋತ, ಹಾಡ ನೋಡ್ಕೋತ, ಏನೋ ಒಂದು ನೋಡ್ಕೋತ ನಾನು ಯಾವಾಗಲೂ ಕೆಲಸ ಮಾಡ್ಕೋತಿರ್ತೀನಿ. ನನಗೆ ಹಂಗೆ ಒಬ್ಬಾಕೆ ಖಾಲಿ ಅಂತ ಕೆಲಸ ಮಾಡೋಕ್ಕಾಗಲ್ಲ. ಅದಕ್ಕೆ ಮಕ್ಳು ಏನು ಮಾಡಿದ್ರು, ನಾನು ಹಿಂದೆ ಇಡ್ತಿದ್ದೆ ಅದು ಗ್ಲಾಸು, ಅದು ಇದು ಕುಕ್ಕರ್, ಏನಾದರೂ ಒಂದು ಪಾತ್ರೆ ಇಟ್ಟ. ಅದಕ್ಕೆ ಏನು ಮಾಡಿದಾರೆ ಗೊತ್ತಾ? ಇಲ್ಲಿ ನೋಡಿ, ಕವರ್ ತೊಗೊಂಬಂದಿದ್ದಾರೆ. ಆ ಮೊಬೈಲ್ಗೆ ಕವರ್ ಹಾಕಿ ಅದು ಯಾವ ರೀತಿ ಅದಕ್ಕೆ ಹಿಂಗೆ ನಿಲ್ಸಾಕ ಸ್ಟ್ಯಾಂಡು ಇದೆ ನೋಡಿ ಇಲ್ಲಿ. ಇಲ್ಲಿ ನೋಡಿ, ನಾನು ಅವ್ರಿಗೆ ಏನು ಹೇಳಿರಲಿಲ್ಲ, ಇದು ನನಗೆ ಬೇಕಪ್ಪ ಮತ್ತು ತೊಗೊಂಬರ್ರಿ ಅಂತ ಹೇಳಿ. ನಾನು ಸಮೃದ್ಧಿಗೆ, ಶರಣಗೆ ಮತ್ತು ಇವ್ರಿಗೂ ಹೇಳಿರಲಿಲ್ಲ. ನಾನು ನನಗೆ ಅಂದ್ರೆ ಹಂಗೆ ನಾ ಇಡ್ತಿದ್ದೆ. ನಾನು ನನ್ನ ಪಾಡಿಗೆ ನಾನು, ನನಗೆ ಯಾವ ರೀತಿ ಬೇಕಲ್ಲ ಹಂಗೆ ಆ ರೀತಿ ನಾನು ಇಟ್ಕೊಂಡು ಏನು ಮಾಡ್ತಿದ್ದೆ, ವಿಡಿಯೋ ಇದೆಲ್ಲ ನಾನು ಎಲ್ಲ ಟಿವಿ ಇದು ಮೊಬೈಲ್ ನೋಡ್ಕೋತ ನಾನು ಕೂರ್ತಿದ್ದೆ. ಇವಾಗ ಏನು ಮಾಡಿದ್ದಾರೆ ನೋಡಿ ಮಕ್ಕಳು, ಸ್ಟ್ಯಾಂಡ್, ಅದಕ್ಕೆ ಸ್ಟ್ಯಾಂಡ್ ಇರೋ ಥರನೇ ನನಗೆ ಕವರ್ ಇದು ತೊಗೊಂಬಂದಿದ್ದಾರೆ. ಈ ರೀತಿ ನಾನು ಇಲ್ಲಿ ಅಡುಗೆ ಮನೆ ಒಳಗೆ ಇಟ್ಕೊಂಡೆ ನನಗೆ ಅಡುಗೆ ಮಾಡ್ಕೋತ ನಾನು ನೋಡಾಕ ನನಗೆ ಎಷ್ಟೊಂದು ಇದಿರ್ತದೆ. ನಾ ಹೇಳೋಕ್ಕಿಂತ ಮೊದಲೇ ನನ್ನ ಮಕ್ಕಳು ನನಗೆಲ್ಲ ತಂದು ಮಾಡಿ ನನಗೆಲ್ಲ ರೆಡಿ ಮಾಡಿ ಕೊಡ್ತಾರೆ. ಇಷ್ಟು ದಿನ ನಮ್ಮ ಮನೆಯವ್ರು ನನಗೆ ನನ್ನ ಬಗ್ಗೆ ಎಷ್ಟು ಕಾಳಜಿ ಮಾಡಿದರು, ಪ್ರತಿಯೊಂದು ನಮ್ಮ ಮನೆಯವ್ರು ನನಗೆ ಕೊಟ್ಟರು. ಇವಾಗ ನನ್ನ ಮಕ್ಕಳು ನಾ ಹೇಳೋಕ್ಕಿಂತ ಮೊದಲನ ನನಗೆ ಪ್ರತಿಯೊಂದು ನನಗೆ ಏನು ಬೇಕು ಅಂತ ಹೇಳಿ ನಾನು ಕೇಳೋಕ್ಕಿಂತ ಮೊದಲೇ ನನಗೆ ಕೊಡ್ತಾ ಇದ್ದಾರೆ. ನಿಜವಾಗ್ಲೂ ನಾನು ಮಾಡಿದ್ದ, ನನಗೆ ನಾನು ಎಷ್ಟು ಜೀವನ ಒಳಗೆ ಕಷ್ಟಪಟ್ಟಿದ್ದೀನಲ್ಲ, ಆ ಫಲ ನನಗೆ ಇವಾಗ ಸಿಗ್ತಾ ಇದೆ ನನ್ನ ಮಕ್ಕಳಿಂದ, ನಮ್ಮ ಮನೆಯವರಿಂದ. ಶಾಂಭವಿ, ಬೇಳೆ ಬೇಕಾಗೈತಿ.
ಅನ್ನಾಗ ನಾ ಮ್ಯಾಲ ಬುಕ್ ತಗೊಳಕ್ ಹೋಗಿದ್ದೆ, ಅವಾಗ ಹೇಳಿದ ಅಮ್ಮ ಬೇಳೆ ಮಾಡಿದಂತ ಹೇಳಿ.
ಹೌದಾ? ಮತ್ತು ಆಯ್ತು, ಮಾಡ್ತೇನಲ್ಲ. ಮತ್ತು ನಿಮಗೆ ಬೇಳೆ ಇಷ್ಟು ಇಷ್ಟ ಆಗ್ತೈತೆ. ನಾನು ಇವತ್ತು ಬೇಳದನ ಎಲ್ಲ ವಿಡಿಯೋ ಮಾಡಿಬಿಡೋಣ ಅಂತ ವಿಚಾರ ಮಾಡತ್ತಿದ್ದೆ. ಮತ್ತು ಚಲೋ ಆಯ್ತಲ್ಲ, ಮತ್ತು ನೀವು ಹೇಳಿದ್ರಿ ನಂಗೆ, ಅಮ್ಮ ನನಗೆ ಬೇಳೆ ಬೇಕಾಗೈತಿ, ಬೇಳೆ ಮಾಡಮ್ಮ ಅಂತ. ಮತ್ತು ನಿಮ್ಮ ಸಲುವಾಗಿ ನಾ ಮಾಡ್ಕೊಡ್ತೇನೆ, ಯಾಕಂದ್ರೆ ನಿಮ್ಮ ಖುಷಿನ ನನ್ನ ಖುಷಿ ಐತಿ. ಎಷ್ಟು ಇಷ್ಟೆಲ್ಲ.
ವಾಗ್ಲೇಕಿ ದುನಿಯಾ ಒಳಗೆ ಯಾಕೆ ಹಂಗೆ ನಡ್ದೈತೆ ಹಂಗೆ ಹೇಳತ್ತೆ.
ಅದ ವಾಗ್ಲಿಕ್ಕೆ ದುನಿಯಾ ಒಳಗೆ ನಾವು ವಾಗ್ಲಿಕ್ಕೆ ದುನಿಯಾ ಅಂತಂತಂದ್ರೆ ಸಮೃದ್ಧಿ ಏನು ಹೇಳ್ತಾ ಇದ್ದಾಳೆ ಅಂತಂದ್ರೆ, ಅದು ಒಂದು ಹಿಂದಿ ಸೀರಿಯಲ್ ಅದ. ವಾಗ್ಲಿಕ್ಕೆ ದುನಿಯಾ ಅಂತಂದ್ರೆ ಅದು ಇದು ಇದ್ರೊಳಗೆ ಸೋನಿ ಸಬ್ ಒಳಗೆ ಅದು ಭಾಳ ನಾವು ಮೊದಲಿಂದ ನೋಡ್ತೀವಿ ಅದ. ಅದಕ್ಕೆ ಸಮೃದ್ಧಿ ಅದ್ರೊಳಗಿಂದ ಹೇಳ್ತಾ ಇದ್ದಾಳೆ. ಅವರು ಅಮ್ಮ, ಅಪ್ಪ, ಮಕ್ಕಳು ಎಲ್ಲ ಜಗಳ ಮಾಡ್ತಾ ಇದ್ದಾರೆ ನೋಡಿ ಈಗ. ಅದೆಲ್ಲ ಹೇಳ್ತಾ ಇದ್ದಾಳೆ. ಮತ್ತು ನಾ ಈಗ ಅವರಿಗೆ
ಮತ್ತೇನು ಜಗಳ ಆಗುವತ್ತು?
ಸಖಿದ. ಹಾಂ, ಅವನ ಹೊರಗಿನ ಪ್ರಪಂಚ ನೋಡ್ತಾ ಇದ್ದಾನಲ್ಲ ಈಗ. ನೀವು ನೋಡ್ರಿ, ವಾಗ್ಲಿಕ್ಕಿ ದುನಿಯಾ ಅಂತ ಒಂದು ಫ್ಯಾಮಿಲಿ ಸ್ಟೋರಿ ಅದ, ಭಾಳ ಚೆನ್ನಾಗ್ಯದ. ಸೋನಿ ಸಬ್ ಒಳಗದ.
ಅವರು ಭಾಳ ಜನ
ನೋಡ್ತಾರದ. ಆಮೇಲೆ ತಾರಕ ಉಲ್ಟಾ ಚಸ್ಮಾ ಅಂತೂ ನೀವು ನೋಡತ್ತಿರ್ಬೇಕು. ಭಾಳ ಅಂದ್ರೆ ಭಾಳ ಕಾಮಿಡಿ ಐತಿ. ನಾನಂತೂ ದಯಾ ಭಾಬಿಗೆ ಇಷ್ಟು ಮಿಸ್ ಮಾಡ್ಕೋತಾ ಇದ್ದೀನಲ್ಲ. ಹೇ ಹೋಲೆ, ಟಪ್ಪು ಕೆ ಪಾಪಾ, ಟಪ್ಪು ಕೆ ಪಾಪಾ. ಭಾಳ ಕಾಮಿಡಿ ಅಂದ್ರೆ ಭಾಳ ಕಾಮಿಡಿ ಮಾಡ್ತಿದ್ಲ ಅವಳು. ಭಾಳ ಚೆನ್ನಾಗಿತ್ತು ಆ್ಯಕ್ಟಿಂಗ್. ಮಿಸ್ you Daya Bhabhi, miss ಮಾಡ್ಕೋತಾ ಇದೀವಿ ನೀವು ಭಾಳ.
ಪೋಪಟದ ಮದ್ವಿ ನಂಗಂತೂ ಆಗೋದಿಲ್ಲ.
ಹಾಂ, ಮತ್ತೇನಾದರೂ ಪ್ರಾಬ್ಲಮ್ ಆಗ್ಬೋದು ಅದ್ರೊಳಗೆ.
ನಂದಂತೂ ಈಗ ಅಭ್ಯಾಸ ಇದ್ದದ್ಕ ನಿನ್ನೂ ನಾ ನೋಡಿಲ್ಲ.
ಬೇಡ ಮಾಡ್ಕೊಡ್ತೀನಿ.
ಮೋಡ್ ಚಲೋ ಐತ್ಲ.
ಹಾಂ, ಚಲೋ ಐತೆ. ಹಾಪ್ ಹಾಪ್ ಇಬ್ರದ್ದು ಅರ್ಧ ಅರ್ಧ, ಈ ಕಡೆ ಅರ್ಧ, ಈ ಕಡೆ ಅರ್ಧ ಬರ್ತದೆ.
ನೀ ಕಲಿಬೇಕು ನೋಡಿ.
ಓಕೆ ಮಾ. ಅದೇ ಶಾಂಭವಿ. ಬೇಳ್ ಬೇಕಾಗೈತೆ?
ಅನ್ನ ಬೇಕಾಗೈತೆ.
ನಿಂಗೆ ಬೇಡಾಗೈತೆ?
ನಂಗೂ ನಡೀತದ. ಅನ್ನ ಬಂದ.
ಬಂದ.
ಅಲ್ಲಿ ಹೊರಗೆ ಓಡಾಡತ್ತಾನ ಅನ್ನ. ಬಾಯಿ ಬಾಯಿ ಇಲ್ಲಿ, ಬಾಯಿ ಕಟ್.
ಕಾಣಿಸ್ತಾ ಇಲ್ಲಲ್ಲ?
ನಿಂಗ್ ಬೇಕಾಗಿತ್ಲ ತಗೋ ಏನಾರ ಅಂತ ಹೇಳಿ.
ಏನ್ ಬೇಕು?
ಬಾಯಿ ಕಡೆ, ಬಾಯಿ ಕಡೆ.
ಇಲ್ಲಿ ನೋಡಿ ಹೆಂಗ್ ನಡ್ದದ ಇವ್ರ ಇಬ್ರದು. ಇಲ್ಲಿ ನೋಡಿ.
ಏನ?
ಅಪ್ಪು, ಏನ್ ಬೇಕಾಗೈತಿ?
ಬೇಲ್ ಇನ್ನೂ ಮಾಡಿಲ್ಲ.
ಇಲ್ಲ.
ಹಾ?
ಮಾಡ್ತೇನೆ ಈಗ, ಮಾಡೋದೈತಿ.
ಈಗ?
ನಾ
ಅದ್ ಚಲೋ ಹಾಕೋ ಒಳಗ್.
ಬೇಲದ ರೆಸಿಪಿ ಬಿಡಾಕಿದೇನಿ, ಅದಕ್ಕೆ ಎಲ್ಲ ರೆಡಿ ಮಾಡಿ ಎಲ್ಲ ಬಿಡ್ತೇನಿ. ಅಷ್ಟೋ ತನಕ ನೀ ಏನಾದರೂ ತಿನ್ಕೋ, ಯಾಕಂದ್ರೆ ನಾ ಅದು ರೆಸಿಪಿನೂ ಬಿಡಾಕಿದೇನಿ.
ಅಂದ್ರೆ ರಾತ್ರಿ ಆಗ್ತೈತ್ಲ.
ಇಲ್ಲ, ರಾತ್ರಿ ಆಗಲ್ಲ, ನಡಿತೈತಿ. ಈಗ 6 ಗಂಟೆಗೆ ಟೈಮ್, ನಾ ಮಾಡ್ಕೋತೇನೆ ಎಲ್ಲ. ಅಪ್ಪ ಬರೋ ಮಟ ಅಂದ್ರೆ ರೆಡಿ ಆಗ್ತೈತೆ ಎಲ್ಲ ನೀಟಾಗೆಲ್ಲ ಇಟ್ಕೊಂಡು. ನಾ ಇವತ್ತು ಬೇಲದ ರೆಸಿಪಿ ಬಿಡೋಣ ಅಂತ ನಾನು ಅನ್ಕೊಂಡಿದ್ದೆ. ಮತ್ತು ನೀನು ಅದ ಕರೆಕ್ಟ್ ಹೇಳಿದಿ. ಮತ್ತು ನನಗೂ ಭಾಳ ಜನ ಚಳಿಗಾಲ ಒಳಗೆ ಎಲ್ಲ ಹುಡುಗರು ಸ್ಕೂಲ್ದಿಂದ ಬಂದ್ಮೇಲೆ ಅವ್ರಿಗೆ ಬೇಕು. ಇಲ್ಲಿ ನೋಡಿ, ಮಕ್ಳಿಗೆ ಹಸಿವಾಗಿತ್ತು, ನನಗೂ ಹಸಿವಾಗಿತ್ತು, ನನಗೂ ತಿನ್ಬೇಕಂತ ಇತ್ತು. ಆದ್ರೂ ಮಕ್ಕಳ ಸಲುವಾಗಿ ನಾನು ಏನ್ ಮಾಡಿದೆ, ನನ್ಗೇನ್ ನಡೀತದೆ ಬಿಡಾಕ ಸುಮ್ಮನೆ ಅವ್ರ ಖುಷಿ ಒಳಗೆ ನನ್ ಖುಷಿ ಅದ ಅಂತ ಹೇಳಿ ನಾನು ಏನ್ ಮಾಡಿದೆ, ಒಂದ್ ಸ್ವಲ್ಪ ತಡ್ಕೊಂಡ್ ತಡ್ಕೊಂಡೆ ನಡೀತದ, ಏನಾಗಲ್ಲ. ನನಗೇನ್ ಬೇಡ ಈಗ, ನಾ ತಿಂತೀನಿ. ಮತ್ತ ಅದಕ್ಕ ಅವ್ರಿಬ್ರಿಗೂ ಮಾಡಿದೀನಿ. ಅವ್ರು ಖುಷಿಯಾಗಿ ತಿಂತಾ ಇದಾರಲ್ಲ, ನನ್ಗೆ ಅದು ಬೇಕಾಗಿತ್ತು. ಮತ್ ನಾನು ತಿಂತೀನಿ, ನನಗೂ ತಿನ್ನಕ್ ಬಹಳಷ್ಟು ಎಲ್ಲ ವೆರೈಟಿಗಳು ಅದಾವ. ಮತ್ತ ನಾ ಇವ್ರಿಗೆ ಇಬ್ರು ಸಲುವಾಗಿ ಬೇಡ ತೋರ್ಸಾಕಂತ ಬೇಡ ಮಾಡಿದ್ದೆ. ನೋಡಿ ನೋಡಿ ಹೆಂಗ್ ತಿಂತಾರ ಇಲ್ಲಿ. ಆಮೇಲೆ ನನಗೂ ಒಂದ್ ಸ್ವಲ್ಪ ಈಗ ಚಾ ಮಾಡ್ಕೊಂಡಿದ್ದೆ. ಖರೆ ಚಾ ಒಳಗ್ ಸಕ್ರಿ ಭಾಳ ಹಾಕೊಂಡಿಲ್ಲ ನಾನು. ನಾನು ಸ್ವಲ್ಪ ದಿನ ಸಕ್ರಿನ ಹಾಕೋದು ಬೇಡ ಅಂತ ಪ್ಲೇನ ಚಾ ಕುಡಿಯೋಣ ಅಂತ ಇದೀನಿ. ನೋಡೋಣ, ಮತ್ತೆ ಅದೆಲ್ಲ ಮಾಡ್ಕೊಂಡ ಎಷ್ಟೆಷ್ಟು ಬರ್ತದ ಶುಗರ್, ಏನೇನ್ ಬರ್ತದ ಮತ್ತೆ ನಾನು ಚೆಕ್ ಮಾಡ್ಕೊತೀನಿ. ನಾನ್ ಇವಾಗ ಶುಗರ್ ಎಲ್ಲ ಅಂದ್ರೆ ಹಿಂಗ ಒಳಗ ಬರ್ತಾ ಇದೆ ಅಂತ ಇದಾರೆ. ಈಗ ನಿನ್ ಲೈಫ್ ಸ್ಟೈಲ್ ಚೇಂಜ್ ಮಾಡು ಅಂತ ಮಕ್ಕಳೆಲ್ಲ ಅಂತ ಇದಾರಲ್ಲ, ಅದಕ್ಕೆ ನನ್ ಲೈಫ್ ಸ್ಟೈಲ್ ನಾನು ಚೇಂಜ್ ಮಾಡ್ಕೊಳಕ ಚಾ ಒಳಗ್ ನಾನು ಸಕ್ಕರೆ ಹಾಕೊಳ್ಳಲ್ಲ, ಹಂಗ ಚಾ ಮಾಡ್ತೀನಿ. ಹಂಗ ಚಾ ಮಾಡಿ ಕುಡಿತೀನಿ. ಆಮೇಲೆ ಮತ್ತೆ ಏನಾದ್ರು ಸ್ವಲ್ಪ ಅದ್ರ ಜೊತೆ ತಿಂತೀನಿ, ಬೇಕಾದ್ರೆ ಚೂಡ ಇದೆ, ಚೂಡ ತಿನ್ಕೋಬಹುದು. ಆಮೇಲೆ ತಿಂತೀನಿ ಅಷ್ಟೊತ್ತಕ. ಆಮೇಲೆ ನಮ್ಮ ಮನೆಯವರು ಬರೋ ಟೈಮ್ ಆಗದ ಅಂತ ಆಮೇಲೆ ನಾ ಸಿಗ್ತೀನಿ. ಬಂದ್ರು ನೋಡಿ ನಮ್ಮ ಮನೆಯವರು, ಅವರ ಕಚೇರಿ ಕೆಲಸ ಮುಗಿಸ್ಕೊಂಡ. ನೋಡಿ ಯಾವ ತರ ಸ್ವೆಟರ್ ಹಾಕೊಂಡು ಎಷ್ಟು ಟಯರ್ಡ್ ಆಗಿ ಮುಖ ಎಷ್ಟು ಬಾಡಿದಂಗ ಆಗ್ಬಿಟ್ಟೈತಿ. ಕಾಣಿಸ್ತಾ ಇದೇನೆ ನಿಮಗ? ನೋಡಿ ಕಷ್ಟ.
ನಮ್ಮದು ಕಂಪ್ಲೀಟ್ ಕೆಲಸ ಈಗ ಬರೀ ಸಿಸ್ಟಮ್ಸ್, ಕಂಪ್ಯೂಟರ್ ಮೇಲೆ ಅದ.
ಅದೇ ಕಣ್ಣಿಗೆಲ್ಲ ಪೂರ್ತಿ ಯಾವಾಗ್ಲೂ.
ಕಂಟಿನ್ಯೂಸ್.
ಮತ್ತ ಮನಿ ಒಳಗ ಬಂದ್ಮೇಲೆ ಮೊಬೈಲ್ ಇಟ್ಕೊಂಡು ಮೊಬೈಲ್ ಒಳಗಿಂದ ಏನಾದ್ರು ನೋಡ್ಕೊಂತ ಬರ್ಕೋತ ಕೂತ್ ಬಿಡೋದು, ಅದೊಂದ್ ಕೆಲಸ. ಮತ್ ಮನ್ಯಾಗೂ ಕಂಪ್ಯೂಟರ್ ಕೆಲಸ.
ಹಾ ಹಾ, ಅವ್ರು ಯಾರೋ ಸರ್ ಪರಿಚಯ ಆಗ್ಯಾರಲ್ಲ ನಿಮಗ. ನೋಡಿ ನೋಡಿ, ಇವರಿಗೆ ಒಬ್ರ ಸರ್ ಪರಿಚಯ ಆಗ್ಯಾರು, ಅವ್ರದ್ ಬಗ್ಗೆ ಎಲ್ಲ.
ಕೆಲಸ ಮಾಡೋಕೆ ಇಲ್ಲಿಗೆ ಭಾಳ ಫರ್ಕ್ ಆಗ್ತದೆ.
ಹಾ, ಅದಷ್ಟು
ಅಲ್ಲಿ ಅದು ಸ್ಟ್ರೆಸ್ ಇರ್ತದೆ, ಆಮೇಲೆ ಅಷ್ಟು ಪ್ರೆಷರ್ ಇರ್ತದಲ್ಲ ಆ ಕೆಲಸ.
ಅಂತಂದಲ್ಲ.
ಹ್ಮ್ ಹ್ಮ್ ಅದೇ ತೋರಿಸ್ತೀನಿ ಬರ್ರಿ. ಹಣ್ಣದ ರಾಣಿ ಅಂದ್ರೆ ಇವ್ರ ನೋಡ್ರಿ.
ಆಪಲ್.
ಈ madam.
Goa mango, banana.
ನಂಗೆ ಆಪಲ್.
ಓಕೆ ಮಾ, ಆಪಲ್ ತಿನ್ನು. ಅವಳಿಗೆ ಆ್ಯಪಲ್ ಬೇಕಂತ ಸಮೂಹ ಕೊಡೋಣ ಬರ್ರಿ. ಇಲ್ಲಿ ನೋಡಿ, ಬಂದ ತಕ್ಷಣ ಮನೆಗ ಏನ್ ಬಂತಿದ ಏನ್ ಅಂತ ಹೇಳಿ ಎಲ್ಲಾ ಪೇಪರ್ಸ್ ಏನ್ ಇರ್ತಾವಲ್ಲ, ಎಲ್ಲಿ ಇಟ್ಟಿರ್ತೀವಲ್ಲ, ಅದೆಲ್ಲ ತೆಗೆದು ನೋಡ್ತಾ ಇರ್ತಾರ. ಏನೋ ಹೇಳ್ತಾ ಇದಾರೆ ನೋಡಿ. ಹರ್ಷ ಶಾಪ್ ಒಳಗೆ ನಾವೆಲ್ಲ ಸಾಮಾನು ತಗೋತೀವಲ್ಲ. ಇದೇನ್ ಮನೆಗೆ ಬಂದದಲ್ರಿ ಪೋಸ್ಟ್ ತರ.
Experience extra delight. Harsha, Belagavi. ನಾವು ಅಟ್ ಟಿಳಕವಾಡಿ, ಟಿಳಕವಾಡಿ ಒಂದು ಬ್ರಾಂಚ್ ಮಾಡಿರ್ತದೆ ಹರ್ಷ.
ಹೌದು, ಮತ್ ನಮ್ಗೆ ಇಲ್ಲೇ ಹತ್ರ ಇದೆ.
ನೀವು ಇಲ್ಲೇ ಹೋಗಿ.
ಆಯ್ತು ತಗೊಳ್ಳಿ, ಚೆನ್ನಾಗಾಯ್ತು. ಆದ್ರೂ ನಮ್ಗೆ ಕಳ್ಸಿಕೊಟ್ಟಾರಲ್ಲ.
ಹಾಂ, ಪ್ರಥಮ್ ಬಿಲ್ಡಿಂಗ್.
ಆಯ್ತು ತಗೊಳ್ಳಿ. ಇದೇ ರೀತಿ ಅವರೆಲ್ಲ ಶಾಪ್ಗಳು ಮತ್ತೆ ಎಲ್ಲ ಹೆಚ್ಚಿಗೆ ಬೆಳ್ಕೋತ ಹೋಗ್ಲಿ, ಅವ್ರ ಎಲ್ಲ ಫೇಮಸ್ ಆಗಲಿ ಅವರು. ನಮ್ಮ ಮನೆಗೆ ಕಳ್ಸಿಕೊಟ್ಟಾರ ನಮ್ಗೆ, ಪೋಸ್ಟಿಂದ ಬಂದದ ಅದ.
Welcome to the world of
ಆಯ್ತು ತಗೊಳ್ಳಿ. ಇಲ್ಲಿ ನೋಡಿ, ಸಮೂಹ ಆ್ಯಪಲ್ ಬೇಕಂತೆ, ಆ್ಯಪಲ್ ತೊಗೊಂಬಂದಿದಾರ. ಬಾಳೆಹಣ್ಣಿದೆ, ಆಮೇಲೆ ಮತ್ತೆ ಗೋವಾ ಮಾವಿನಕಾಯಿ ತೊಗೊಂಬಂದಿದಾರ. ಈಗ ಹಣ್ಣು ತಿನ್ನೋಳು ಅಂದ್ರೆ ನಮ್ಮ ಮನ್ಯಾಗ ಸಮೃದ್ಧಿ ಭಾಳ. ಆ್ಯಪಲ್ ತೊಳೆದು ಕೊಡ್ರಿಪ್ಪ ಅಂತ ಇದ್ದಾಳ. ಈಗ ಆಕಿ ಆ್ಯಪಲ್ ಕೊಡ್ತೀನಿ ನಾನು, ಕಟ್ ಮಾಡ್ಕೊಡ್ತೀನಿ. ಅವಳಿಗೆ ತಿಂತಾಳೆ, ಹಾಗೆ ತೊಳೆದ ತಿಂತಾಳೆ ಅವಳು. ಭಾಳ ಇಷ್ಟ ಅವಳಿಗೆ ಹಣ್ಣು ಅಂದ್ರೆ. ಬರೀ ಸಮೂಹ ಆ್ಯಪಲ್ ಕೊಟ್ಟು ಬರೋಣ. ಆಕೆಗೆ ಭಾಳ ಇಷ್ಟ ಆಗ್ತದೆ ಹಣ್ಣು ಅಂದ್ರೆ, ಭಾಳ ಇಷ್ಟ ಅವಳಿಗೆ. ನೋಡಿ.
Apple healthy fruit.
Healthy.
Healthy and tasty fruit.
ಹ್ಮ್ ಹ್ಮ್ ಅವಳು ಭಾಳ ಇಷ್ಟ ಅದು, ಅವಳು ತಿಂತಾಳ. ನೀವು ಏನಾದ್ರು ತಿನ್ನದಿರಿ, ಈಗ ಬಂದಿದ್ದೀರಾ?
ನಾನು
ನೀವು ನಮ್ಮವರು ಇದ್ದೀರಿ, ನೀವು ತಿನ್ಬೇಕಲ್ಲ.
ಊಟ ಮಾಡೋದು ಎಂತ ಬಿಟ್ಟು.
ಊಟನೂ ಮಾಡಿ ಅಂತೆ, ಮತ್ತೆ ಸ್ವಲ್ಪ ಏನಾದ್ರು ತಿನ್ರಿ, ಟೈಮ್ ಆಗ್ತದ ಮತ್ತೆಲ್ಲ.
ಸರಿ, ಓಕೆ.
ಸ್ನಾನ ಮಾಡ್ತೀರಾ, ಮತ್ತೆ ಬಟ್ಟೆ ಏನಾದ್ರು ತೊಗೊಕ್ ಕೊಡ್ತೀರಾ, ಮತ್ತೆ ಏನೇ ಕೆಲಸ ತೆಗಿತೀರಾ?
ಇಲ್ಲವ, ಅದೆಲ್ಲ ನಮ್ಮ ಮನೆಯವ್ರ ಕೆಲಸ. ಒಂದು ದಿವಸ ನಮ್ಮ
ಎಲ್ಲ ಸುಳ್ಳು ಹೇಳ್ತಾರ ನೋಡ್ರಿ ಇವ್ರ, ಎಲ್ಲ ಸುಳ್ಳು ಹೇಳ್ತಾರ, ಸುಳ್ಳು ಮಾತಾಡ್ತಾರ ಬಹಳಷ್ಟು. ನೀವು ಖರೆ ತಿಳ್ಕೊತೀರಿ ಇವ್ರದೆಲ್ಲ ಮಾತುಗಳ.
ಇಲ್ಲ ಇಲ್ಲ, ನಾ ಏನೋ ಬಟ್ಟೆ ತೊಳೆದು ಗಿಳಿದು ಅಂತ ಕೆಲಸ.
ಎಷ್ಟು ಸುಳ್ಳು ಒಳ್ಳೆ ಹೇಳಿ ನಿಮ್ಗೆ ಎಷ್ಟೇ ಎಲ್ಲ ಕಿರಿಕಿರಿ ಮಾಡ್ತಾ ಇದಾರ ಗೊತ್ತಾ? ಏನಪ್ಪಾ ಇವ್ರ ಎಲ್ಲ ಬಟ್ಟೆ ತೊಳೆಯೋ ಕೆಲಸ, ಎಲ್ಲ ಮಾಡೋ ಕೆಲಸ ಅವ್ರ ಮನೆಯವ್ರ ಮಾಡ್ತಾರಂತ ಎಲ್ಲಾರು ಅನ್ನೋದ್ ಬೇಡ.
ಯಾರು ನಮ್ಮ ಮನೆಗೆ ಬಂದು ಹೋಗ್ಯಾರ ಅವ್ರಿಗೆ ಅವ್ರಿಗೆ ಕೇಳಿ, ಯಾರೋ ಒಬ್ರು.
ಆಯ್ತು ತಗೊಳ್ಳಿ.
ನಮ್ಮ ಮನೆಗೆ ಯಾರು ಬಂದು ಹೋಗ್ಯಾರಲ್ಲ ಅವ್ರಿಗೆ.
ಕೇಳ್ಬೇಕಂತ ಅವ್ರಿಗೆ ಕೇಳಿ, ನಾನು ಕೇಳ್ಬೇಡ.
ನಾ ಈಗ ಈ ವಿಡಿಯೋ ಇಲ್ಲಿ ಮುಗಿಸ್ತೇನಿ. ನನಗ ಮತ್ ಕೆಲ್ಸ ಅದಾವ ಇನ್ನು. ಈರುಳ್ಳಿ ಪಲ್ಯ ಕಟ್ ಮಾಡಿ ಪಲ್ಯ ರೊಟ್ಟಿ ಮಾಡೋದೈತಿ. ಈಗ ಈರುಳ್ಳಿ ಪಲ್ಯ ಕಟ್ ಮಾಡಿ.
ಅದನ್ನ ಅಲ್ಲಿ ಅಡಿಗೆ ಮನ್ಯಾಗ ಈರುಳ್ಳಿ ಪಲ್ಯ ಕಟ್ ಮಾಡ್ತೀವಿ, ನನಗೆ ಈ ತರ ವಿಡಿಯೋ ತಲೆಯನ್ನು ಕಟ್ ಮಾಡ್ತಾ ಇದ್ದೀನಿ, ಹಿಂಗ್ ಮಾಡಿ ಹಿಂಗ್ ಮಾಡಿ.
ನಾನ್ ವಿಡಿಯೋ ಮಾಡ್ಬೇಕಾದ್ರೆ ನಮ್ ಇಬ್ರದ್ದು ಭಾಳ ಜಗಳ ಆಗ್ತದ ನೋಡಿ. ಇಲ್ಲಿ ನೋಡಿ ಇಬ್ರು, ಇವ್ರು ನನ್ ಮೊಬೈಲ್ ಕೈ ಒಳಗಿಂದ ತಗೋತಾರ, ಮತ್ತೆ ಎಕ್ದಮ್ ಸಿಟ್ಲೆ ತಗೊಂಡು ಹಿಂಗ್ ಕೆಳಗ್ ಪೂರ್ತಿ ಹಿಂಗ್ ಜಗ್ ಬಿಟ್ಟ ಸಿಟ್ಲೆ ಹೆಂಗ್ ಮಾಡ್ತಾರ ನೋಡಿ. ಅಲ್ಲಿ ನೋಡಿ, ನಮ್ ಇಬ್ರದ್ದು ಯಾಕೆ ಹಿಂಗ್ ಜಗಳ ಆಗ್ತದ ಗೊತ್ತಾಗಲ್ಲ. ಅದು ಇಷ್ಟ್ ಸಣ್ಣ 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 ಪುಟ್ ಪುಟ್ ಜಗಳ ನಮ್ಮ ಇಬ್ರದ್ದು. ಇದೆಂತ ಜಗಳ ಏನ್ ನನಗ ಆಶ್ಚರ್ಯ ಆಗ್ಬಿಡ್ತದ. ಆಯ್ತು, ಈ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ನಿಮ್ಗೆ ಹೆಂಗ ಅನಿಸ್ತದ ನೋಡ್ರಿ. ಸರಿ ಅನ್ಸ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಇಲ್ಲಿ ನೋಡ್ರಿ ಆಪಲ್ ಕೊಡತ್ತಾಳ. ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡಾಕ ಮರಿಬೇಡ್ರಿ. ಯಾಕೆ ಕಮೆಂಟ್ ಮಾಡುವಾರಿ? ಮತ್ತೆ ವಿಡಿಯೋ ನೋಡಿ ಸಲುವಾಗಿ ಬಹಳ ಧನ್ಯವಾದ. ಆರಾಮಾಗಿರಿ, ಖುಷಿಯಾಗಿ.